ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಸ್ಪೀಕ್ ವಿತ್ Sushan ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಾನಿವತ್ತು ಒಂದು ಸಿನಿಮಾ ಕಳೆದ ಎರಡು ವಾರಗಳಿಂದ ನಡೀತದೆ, ಆದರೆ ನನಗೆ ನೋಡ್ಲಿಕ್ಕೆ ಟೈಮ್ ಸಿಕ್ಕಿಲ್ಲ. ಬಟ್ ನಿನ್ನೆ ಮೊನ್ನೆ ಅಷ್ಟೇ ನೋಡ್ಕೊ ಬಂದೆ. I think ಅತ್ಯದ್ಭುತವಾದಂತ ಒಂದು ಪೊಯೆಟ್ರಿ ಅಂತಾರಲ್ಲ, ಒಂದು ಕವನ ಸಂಕಲನ ಅಂತಾರಲ್ಲ, ಆ ತರದ ಒಂದು ಜಾನರಿನ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಈವರೆಗೆ ಈ ಒಂದು ಜನರೇಷನ್ ಅಲ್ಲಿ ನಾನು ಕಾಣದಂತ ಸಿನಿಮಾ ibbanitabbidaileyali ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಒಂದು ಸಿನಿಮಾದ ಒಂದು ಏನು ಕಥಾ ಸಂಕಲನ ಇದೆಯಲ್ಲ, ಅದನ್ನ ತೋರಿಸಿದಂತ ರೀತಿ ನೀತಿ ಇದೆಯಲ್ಲ, I think ಅದು ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿರುವಂಥದ್ದು. ಚಂದ್ರಜಿತ್ ಬೆಳ್ಳಿಯಪ್ಪ ಅವರು ಈ ಒಂದು ಸಿನಿಮಾನ ನಿರ್ದೇಶನವನ್ನ ಮಾಡ್ತಾರೆ. ಜೊತೆಗೆ ರಕ್ಷಿತ್ ಶೆಟ್ಟಿ ಅವರು, ಅಂದ್ರೆ ಪರಂವಃ ಸ್ಟುಡಿಯೋಸ್, ಈ ಸಿನಿಮಾದ ಕಂಪ್ಲೀಟ್ ಹೂಡಿಕೆಯನ್ನ ಮಾಡ್ತಾರೆ. I think Chandrajit ಅವರು ಬೆಳೆದಿರುವಂಥದ್ದು, ಅವರ ಮೊದಲ ಸಿನಿ ಜರ್ನಿ ಅನ್ನುವಂಥದ್ದು ಶುರುವಾಗಿರುವಂಥದ್ದು ರಿಷಬ್ ಶೆಟ್ಟಿ ಅವರ ಕಥಾ ಸಂಗಮ ಅನ್ನುವಂಥ ಸಿನಿಮಾದ ಒಂದು ಸ್ಟೋರಿಯನ್ನು ಅವರು ಮಾಡಿದ್ರು. ಇದೀಗ ಚಂದ್ರಜಿತ್ ಅವರು ಅವರದ್ದೇ ಆದಂತ ಒಂದು ಸಿನಿಮಾವನ್ನ, ಸಾಧಾರಣ ಎರಡು ಮುಕ್ಕಾಲು ಗಂಟೆ ಅವಧಿ ಇರುವಂತಹ ಒಂದು ಸಿನಿಮಾವನ್ನ ಒಂದು ಕವನದ ರೂಪದಲ್ಲಿ ಹೇಳುವಂತ ಪ್ರಯತ್ನ ಪಟ್ಟಿದ್ದಾರೆ. I think ಪ್ರತಿಯೊಬ್ಬ ಈ ಲವ್ ಆದವನ್ಗೆ ಅಥವಾ ಒಂದು ಫೀಲಿಂಗ್ಸ್ ಇದ್ದವನ್ಗೆ, ಒಂದು ಹೆಣ್ಣು ಗಂಡು ಅನ್ನುವಂತ ಒಂದು ಬಾಂಧವ್ಯ ಇದ್ದವ್ರಿಗೆ, I think this is an amazing romantic non exotic thriller movie ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಮೂವಿ ನಾನು ನೋಡ್ತಾ ಇದ್ದಾಗ ನನಗೆ ನನ್ನ ಮನಸ್ಸಲ್ಲಿ ಆದಂತ ಫೀಲಿಂಗ್ಸ್ಗಳು, ಭಾವನೆಗಳು ನೀವು ಹೇಳ್ತಾ ಹೋದ್ರೆ it's unexpressive. I think ಪ್ರತಿಯೊಂದು ಡೈಲಾಗ್ ಡೆಲಿವರಿ ಆಗಿರ್ಬೋದು, ವಿಹಾನ್ ಅವರ ಆಕ್ಟಿಂಗ್ ಆಗಿರ್ಬೋದು, ಆ, ಮಯೂರಿ ಅವರ ಆಕ್ಟಿಂಗ್ ಆಗಿರ್ಬೋದು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ Ankita Amar, amazing acting, amazing. ಮತ್ತೊಬ್ರು ಗಿರಿಜಾ ಅಂತ ಯಾರೋ ಮಾಡಿದ್ದಾರೆ, ಆ ಅಂಕಿತಾ ಅಮರ್ ಅವರ ತಾಯಿಯ ಕ್ಯಾರೆಕ್ಟರ್, ಅವ್ರು ಸಹ ಅದ್ಭುತವಾಗಿ ಮಾಡಿದ್ದಾರೆ. I think this cinema was absolutely amazing for me. And along with that, ನನ್ಗೆ ಗೊತ್ತಿರುವಂತ ಕೆಲವು ಸ್ನೇಹಿತರು ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಅವರು ರಕ್ಷಿತ್ ಟೀಮ್ ಆಗಿರ್ಬೋದು, ರಿಷಬ್ ಟೀಮ್ ಆಗಿರ್ಬೋದು, ಇವರನ್ನೆಲ್ಲ ಸಪೋರ್ಟ್ ಮಾಡ್ಕೊಂತ ಬರ್ತಾ ಇದ್ದವರು. ಆದಿತ್ಯ ಮಾಡಿದ್ದಾರೆ, ಮತ್ತೆ ರಕ್ಷಿತ್ ಆ, ಈ ಸಿನಿಮಾದ ಎಡಿಟರ್ ಕೂಡ, ಅವ್ರು ಸಹ ಇದರಲ್ಲಿ ಪಾತ್ರ ಮಾಡಿದ್ದಾರೆ. ಬಹಳ ಅದ್ಭುತವಾದಂತ ಒಂದು ಪಾತ್ರವನ್ನ ಇವರು ಸಹ ನಿರ್ವಹಿಸಿದ್ದಾರೆ. ಕಿರಣ್ ರಾಜ್ ಅವರು ಸಹ ಒಂದು ಪಾತ್ರವನ್ನ ಮಾಡಿದ್ದಾರೆ, ಆಸ್ ಅ ಡಾಕ್ಟರ್ ಅಲ್ಲಿ ಆಕ್ಟ್ ಮಾಡ್ತಾರೆ. I think ಈ ಸಿನಿಮಾದ ಓವರ್ ಆಲ್ ಸ್ಟ್ರಕ್ಚರ್ ಅನ್ನ ನೋಡ್ತಾ ಹೋದ್ರೆ wow, what an amazing cinema ಅನ್ನುವಂಥದ್ದು. ನಿಮ್ಗೆ ನಿಮ್ಮ ಕಣ್ಣಂಚಿನಲ್ಲಿ ನೀರು ತುಂಬೋದ್ರಲ್ಲಿ ದೂಸರಾ ಮಾತಿಲ್ಲ. ಬಟ್ ಇದನ್ನ ಎಕ್ಸಿಕ್ಯೂಟ್ ಮಾಡಿದಂತ ರೀತಿ ಸಹ ಒಂಥರ ವಿಭಿನ್ನವಾಗಿದೆ. I think ಕಥಾ ಸಂಗಮದ ರೀತಿಯಲ್ಲೇ ಒಂದು ಏಳು ಕತೆಗಳನ್ನ ಒಂದೊಂದು ಟೈಟಲ್ ಇಟ್ಬಿಟ್ಟು ಒಂದು ಲಾಸ್ಟಿಗೆ the magic happens ಅನ್ನೋ ತರ, ಇನ್ನೊಂದು ಕಡೆ ಆ, ಈ ರೈನ್ ಡ್ರಾಪ್ಸ್ ಮಳೆಯ ವಿಚಾರವನ್ನ ಆ, ತಗೊಂಡು ಸ್ಟಾರ್ಟಿಂಗ್ ಅಲ್ಲಿ ಮತ್ತೆ ಲವ್ ಶುರುವಾಗೋದು ಹೇಗೆ, I think ಒಂದು ಏಳು ಭಾಗವನ್ನ ಮಾಡಿ ಎಲ್ಲಾ ಭಾಗವನ್ನು ಎಂಗೇಜಿಂಗ್ ಆಗಿ ಇಟ್ಬಿಟ್ಟು ಒಂದು ಸಿನಿಮಾ ಮಾಡೋದಿದೆಯಲ್ಲ, it is a huge challenge for any director and I think Chandrajit has done that job extremely well. I think this is an absolute class cinema. Actual super class ಆಡಿಯನ್ಸ್ಗೆ class cinema ಅಂದ್ರೆ ಇದೆ ಗುರುವೆ. ನಂಗೆ ಗೊತ್ತಿಲ್ಲ ಮಾಸ್ ಆಡಿಯನ್ಸ್ಗೆ ಇಷ್ಟ ಆಗುತ್ತೋ ಇಲ್ವೋ, ಬಟ್ ಕ್ಲಾಸ್ ಆಡಿಯನ್ಸ್ಗಂತೂ ಪಕ್ಕಾ ಇಷ್ಟ ಆಗುವಂತ cinema. I probably hope even mass audience ಬಂದು ಈ ತರದ ಸಿನಿಮಾವನ್ನ ನೋಡಿದ್ರೆ ಅವ್ರಿಗೆ ಕ್ಲಾಸ್ ಸಿನಿಮಾಗಳ ಕಡೆ ಒಲವು ಹೆಚ್ಚಾಗೋದ್ರಲ್ಲಿ ನೋ ಡೌಟ್. ಯಾಕಂದ್ರೆ ಅಷ್ಟು ಅದ್ಭುತವಾಗಿದೆ ಕಣ್ರಿ. ಅಂಕಿತಾ ಅಮರ್ ಅವ್ರ ಆಕ್ಟಿಂಗಿಗಂತೂ ನಾನು ಅಜ್ಜಿ hats off Guru, you have done a great job my friend, absolutely amazing acting. Mayuri Nataraj ಕೇಳೋದೇ ಬೇಡ, she has also done a great job. I think ಆ ಒಂದು ಲವ್ ಕಾಂಬಿನೇಷನ್ ಇದೆಯಲ್ಲ, I think ಇವನ್ಗೆ ಅವನ್ ಅವಳ ಮೇಲೆ ಲವ್ ಇರೋದು, ಅವಳಿಗೆ ಇವನ್ ಮೇಲೆ ಲವ್ ಇರೋದು, I can't even express the story, but still ಆ ಒಂದು ಎಂಡಿಗೆ ಏನಾಗತ್ತೆ, ಆ, ಈ ಹುಡುಗಿಗಿರುವಂತ ಆ ನಂಗೆ ಒಂದು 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 ಒಂದೊಂದು ಕ್ಷಣದಲ್ಲಿ ಎಲ್ಲೋ ಕೇಸ್ ನಂಬರ್ ಏಯ್ಟೀನ್ ಬಾರ್ ನೈನ್ದು ಕೆಲವು ಸೀನ್ಸ್ ಫೀಲ್ ಆದಂಗ ಆಯ್ತು. ಆ, ಆ ಸಿನಿಮಾ ರೀಕಾಲ್ ಆಯ್ತು ನನ್ಗೆ ಆಕ್ಚುಲಿ ಹೇಳ್ಬೇಕಂದ್ರೆ. ಆ, ಈ ತರದ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನೂ ಹೆಚ್ಚಾಗಿ ಬರ್ತಾ ಇರ್ಬೇಕು. ಜೊತೆಗೆ ದಯವಿಟ್ಟು ಕನ್ನಡ ಸಿನಿಮಾನ ಹೋಗಿ ಥಿಯೇಟರ್ ಅಲ್ಲಿ ಹೋಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ರಿವ್ಯೂ ಇಷ್ಟವಾಗಿದ್ರೆ ದಯವಿಟ್ಟು speak with Sushan YouTube channel ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ amazing songs, amazing editing, hats off, ಒಳ್ಳೇದಾಗ್ಲಿ. ರಿವ್ಯೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡೋದು ಮರಿಬೇಡಿ. ನಮಸ್ಕಾರ.